ನಾನು ರಾಜಕಾರಣದಿಂದ ದೂರ ಇರಬೇಕಂತ ಇದ್ದೀನಿ, ದೂರ ಇರಬೇಕಂತಾನೆ, ಭ್ರಷ್ಟ ರಾಜಕೀಯ ವ್ಯವಸ್ಥೆಯಿಂದ ದೂರ ಇರಬೇಕಂತ ಇದ್ದೀನಿ. ಇನ್ನೇನು ಹೇಳ್ಬೇಕು ನಾನು? ನಾರಾಯಣ ಸ್ವಾಮಿ ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಮುರಿಯೋ ರಾಜಕಾರಣಿ ಅಲ್ಲ.
ಮತ್ತೆ ಟಿಕೆಟ್ ಆಕಾಂಕ್ಷಿನ ಇಲ್ವಾ
ನಾನು ಟಿಕೆಟ್ ಆಕಾಂಕ್ಷೆ ಅಲ್ಲ. ಕಂಟೆಸ್ಟ್ ಮಾಡೋದು, ಈ ಕಂಟೆಸ್ಟ್ ಮಾಡೋದು ಬಿಡೋದು ನನ್ನ ಪಾರ್ಟಿ.
ಅಂತ ಚರ್ಚೆ ಆಗ್ತಾ ಇದೆ.
ನಾನು ಭಾರತೀಯ ಜನತಾ ಪಕ್ಷದ ನಾನೊಬ್ಬ ಸೇನಾನಿ, ನಿಷ್ಠಾವಂತ ಸೇನಾನಿ. ಪಕ್ಷ ಏನು ಹೇಳ್ತಾರೆ ಮಾಡ್ತಾರೆ. ಬಟ್ ನಾನು ಕಂಟೆಸ್ಟೆಂಟ್ ನಿರೀಕ್ಷೆ ಕನಸು ಕಾಣೋನಲ್ಲ. ಈಗ ನಾನು ಕನಸುಗಾರ ಅಲ್ಲ. ದೇಶ ಸಮೃದ್ಧವಾಗಿರಬೇಕನ್ನೋದು ಕನಸು ಒಂದೇ ನನಗಿರೋದು. ನಾನೇ ಕ್ಯಾಂಡಿಡೇಟ್ ಆಗಬೇಕು, ನಾನೇ ಅಂಟ್ಕೊಬೇಕು, ನನ್ನ ಮಕ್ಕಳೇ ಆಗಬೇಕು, ಅದಲ್ಲ ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿನೂ ಕ್ಯಾಂಡಿಡೇಟ್ ಅಪೇಕ್ಷಿತನಲ್ಲ. ನಾನು ಆ ಉಚಿತನಕ್ಕೆ ಜಿಲ್ಲೆಗೆ ಬಂದಿಲ್ಲ. ನಾನು ನನ್ನ ಪಕ್ಷ ಹೇಳಿತ್ತು, ಕಂಟೆಸ್ಟ್ ಮಾಡಿದ್ದೆ. ನನ್ನ ಪಕ್ಷ ಹೇಳಿ ಈ ಜನ ನನಗೆ MP ಮಾಡಿದರು, ಅವರ ಆಶೀರ್ವಾದ MP ಆಗಿದ್ದೆ. ಅದೇ ರೀತಿ ಪಾರ್ಟಿ ಪ್ರೀತಿಯಿಂದ ನಾನು ಮಂತ್ರಿ ಮಾಡಿದ್ದೆ, ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಪಕ್ಷ ಇಲ್ಲಿನೂ ಗೆಲ್ತದೆ. 28ಕ್ಕೂ 28 ಸ್ಥಾನಗಳನ್ನು ಗೆಲ್ಲಿಸಿ ದಾಖಲೆ ಮಾಡೋದಕ್ಕೆ BJP ಕಾರ್ಯಕರ್ತ ಸಿದ್ಧ ಆಗಿದ್ದಾನೆ. ನಾವು ಆ ಸ್ಟಡಿ ರಿಪೋರ್ಟ್ ತೆಗೆದುಕೊಂಡು ಸ್ಥಳೀಯರೇ ಗೆಲ್ತಾರೆ ಅನ್ನೋದು ಬಂದರೆ ನಾನು ಒಬ್ಬ ಅದರಲ್ಲಿ ಸದಸ್ಯನಾಗಿ ಅದು ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಆಗ್ತದೆ. ನಾನು ಹೇಳ್ತೀನಲ್ಲ, ನಾನು ರಾಜಕಾರಣದಿಂದ ದೂರ ಇರಬೇಕಂತ ಇದ್ದೀನಿ, ದೂರ ಇರಬೇಕಂತಾನೆ, ಭ್ರಷ್ಟ ರಾಜಕೀಯ ವ್ಯವಸ್ಥೆಯಿಂದ ದೂರ ಇರಬೇಕಂತ ಇದ್ದೀನಿ. ಇನ್ನೇನು ಹೇಳ್ಬೇಕು ನಾನು? ನಾರಾಯಣ ಸ್ವಾಮಿ ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಮುರಿಯೋ ರಾಜಕಾರಣಿ ಅಲ್ಲ.